Hi sis, Geetha sis, SPS ನಮಸ್ತೆ ಗುರುಗಳೇ, ನಮಸ್ತೆ. ಕೊಟ್ಟೆ ನೋಡಿ ಸಿಸ್, ಕೊಟ್ಟಿದ್ದೀನಿ ನೋಡಿ ಸಿಸ್ ನಿಮಗೆ. ಎಲ್ಲರದು ಟೀ ಆಯಿತಾ? SPS bro, ಇದಾಯ್ತಾ, ಟೀ ಆಯಿತಾ ನಿಮ್ಮದು? ಗೀತಾ ಸಿಸ್, ನಿಮ್ಮದು ಟೀ ಆಯಿತಾ? ಬ್ಲೂ ಕೊಟ್ಟಿದೆ ನೋಡಿ ಸಿಸ್ ನಿಮಗೆ. ಗ್ರೀನ್ ಗ್ರೀನ್ ಕೊಡಿ ಮ್ಯಾಮ್. ಯಾಕೆ? ಹೌದಾ? ನಿಮ್ಮದು ಗೀತಾ ಗೌಡ ಕಿಚನ್. ನಾನು ಆಮೇಲೆ ಕೊಡ್ತೀನಿ, ಕಮೆಂಟ್ ಹಾಕಿರಿ. ಗ್ರೀನ್ ಯಾಕೆ ಕೊಡಬೇಕು? ಬ್ಲೂ ಕೊಟ್ಟಿದ್ದೀನಲ್ಲ. ಟೀ ಆಯ್ತಾ ಇಲ್ವಾ ಮತ್ತೆ ಹೇಳ್ತೀನಿ, ಫಸ್ಟ್ ಗ್ರೀನ್ ಕೊಡಿ. ಏನು ಗ್ರೀನ್ ಕೊಡಿ? ನಂಗೆ ಗೊತ್ತಾಗ್ತಾ ಇಲ್ಲ, ಎಂತ ಗ್ರೀನ್ ಕೊಡಿ ಅಂತಿದ್ದೀರಾ? ಏನು ಗ್ರೀನ್ ಕೊಡಬೇಕು ಬ್ರೋ? ಏನು ಗ್ರೀನ್ ಕೊಡಬೇಕು ಅಂತ ಹೇಳಿ. ಇದಾ? ನಂಗೆ ಗ್ರೀನ್ ಕೊಡಿ ಅಂತಿದ್ದೀರಾ, ಏನು ಅಂತ ಅರ್ಥ ಆಗ್ತಾ ಇಲ್ಲ. ಯೂಟ್ಯೂಬ್ನಲ್ಲಿ ಸ್ವಲ್ಪ ನಾವು ಅನ್ಪೇಡ್ ಇದ್ದೀವಿ, ನೀವೇ ಹೇಳ್ಕೊಡಿ ಏನು ಗ್ರೀನ್ ಕೊಡಬೇಕು ಅಂತ.
ಅವರು ಬ್ಲೂ ಕೇಳಿದರು, ನೀವು ಕೊಟ್ರಿ ತಾನೇ, ನನಗೆ ಈಗ ಗ್ರೀನ್ ಕೊಡಿ. ಆ ಥರನ ಅದರಲ್ಲಿ ಹೇಗೆ ಬರುತ್ತೆ ಅಂತ ಹೇಳಿ ಕೊಡ್ತೀನಿ. ಗ್ರೀನ್ ಅಂತ ಎಲ್ಲಿರುತ್ತೆ ಹೇಳಿ ಕೊಡ್ತೀನಿ. ನೋಡಿ ಇವಾಗ ಚೆಕ್ ಮಾಡಿ ಬ್ರೋ, ಈಗ ಚೆಕ್ ಮಾಡಿ. ಅಯ್ಯೋ, ಹೋಗೇ ಬಿಡ್ತಾ ಅದು. ಟ್ಯೂಬ್ಲೈಟ್, ಹಾಂ, ನನಗೆ ಬರಲ್ಲ, ನನಗೆ ಅದೆಲ್ಲ ಗೊತ್ತಿಲ್ಲ, ನನಗೆ ಹೇಗೆ ಕೊಡಬೇಕು ಅಂತ. ನೀವು ಹೇಳ್ಕೊಟ್ರೆ ನಾನು ಕೊಡ್ಬೋದು, ನಂಗೆ ಗೊತ್ತಿಲ್ಲ, ನೀವು ಹೇಳ್ಕೊಡಿ ಹೇಗೆ ಅಂತ. ಅದು ನಂಗೆ ಗೊತ್ತಿದ್ದಿದ್ರೆ ನಾನು ಇಷ್ಟೊತ್ತಿಗೆ ಏನೇನೋ ಆಗ್ಬಿಡ್ತಿದ್ದೆ ಅನಿಸುತ್ತೆ. ಯಪ್ಪಾ, ಕಾಮಿಡಿ ಮಾಡಿದ್ದು, ಬ್ಲೂ ನಂಬರ್ ರಿಮೂವ್ ಮಾಡಿರಿ ಅಂತ. ಏನೋ ಗೊತ್ತಾಗ್ತಿಲ್ಲ ಮಾರಾಯ ನನಗೆ, ಎಂಥ ಬ್ಲೂ ಇದು ಮಾಡಬೇಕು. ಯಪ್ಪ, ಕಾಮಿಡಿ ಮಾಡಿದ್ದು. ಓ, ಕಾಮಿಡಿ ಮಾಡಿದ್ರಾ? Okay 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 okay. ಮತ್ತೆ ಹೇಗಿದ್ದೀರಾ? ಸಾರಿನಾ, ಮೂಗು ಸ್ವಲ್ಪ ಸೋರ್ತಾ ಇದೆ, ಏಕೆಂದರೆ ಅಲರ್ಜಿ ಆಗ್ಬಿಟ್ಟಿದೆ ತುಂಬ. ಬಾಯ್ ಬಾಯ್. ಏನಕ್ಕೆ ಎಷ್ಟು ಬೇಗ ಹೋಗ್ತಾ ಇದ್ದೀರಾ ಬ್ರೋ? ಯಾರೆಲ್ಲ ಇದ್ದೀರಾ ಹೈಡಲ್ಲಿ ಮೆಸೇಜ್ ಹಾಕಿ. ಆ್ಯಕ್ಚುಲಿ ನಾನು ಮ್ಯೂಟ್ ಹಾಕೋಣ ಅಂತ ಇದ್ದೆ, ನೀವು ಬಂದಿದ್ದಕ್ಕೆ ಮತ್ತೆ ಇದು ಮಾಡಿದೆ. ಗೀತಾ ಸಿಸ್ಟರ್ ಎಲ್ಲೋದ್ರಿ? ಹೋಗಿ ಬ್ರೋ, ಏನಾರ ಕೆಲಸ ಇದ್ದರೆ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ.
ನೀವು ನನ್ನ ಹಾಗೆ ಬುದ್ಧಿವಂತರು ಅಂದ್ಕೊಂಡೆ, ಬಟ್ ನೀವು ನನಗಿಂತ ಜಾಸ್ತಿ ಬುದ್ಧಿವಂತರು. ಹೌದು, ನನಗೆ ಅದು ಹೇಳಿದ್ದು ನನಗೆ ಏನು ಅನ್ನಿಸ್ತು ಅಂದರೆ, ಗ್ರೀನ್ ಬ್ಲೂ ಕೊಡಿ ಅಂತ ಹೇಳ್ತಿದ್ರಲ್ಲ, ನಾನು ಅದೇ ಯೋಚನೆ ಮಾಡ್ತಾ ಇದ್ದೆ ಅದು ಹೆಂಗೆ ಬರುತ್ತೆ ಅಂತ. ಮತ್ತು ಇದ್ರೂ ಇರ್ಬೋದಲ್ಲ, ಹೊಸ ಹೊಸ ರೂಲ್ಸ್ ಬರುತ್ತೆ ಅಂತ ನಾನು ಹಂಗೆ ಅಂದ್ಕೊಂಡೆ. ಮೋಸ್ಟ್ಲಿ ನಿಮ್ಗಂತೂ ಬುದ್ಧಿವಂತರೇ ಬಿಡಿ ನಾವು. ಮತ್ತೇನು ಬ್ರೋ, ಏನು ಕೆಲಸ ಮಾಡ್ತಾ ಇದ್ದೀರಾ? Hi Kavitha Rangaswamy Kannada, Kavitha sister, hi sister. ಯಾರು ಲೈಕ್ ಕೊಟ್ಟಿಲ್ಲ, ಲೈಕ್ ಕೊಡಿ ಸಿಸ್ಟರ್. ಟೀ ಆಯಿತಾ? ಟೀ ಆಯಿತಾ ಸಿಸ್ಟರ್ ನಿಮ್ಮದು? ಭವ್ಯ ಸಿಸ್ಟರ್ ಬಂದರು. Bhavya sister, hi Bhavya sister. ಹಾಗೆ ಲೈಕ್ ಕೊಡಿ sister. Kavitha sister, Bhavya sister like ಕೊಡಿ. Thank you. Tea ಆಯಿತಾ sister? Thank you Bhagya sister. Bhagya sister, Kavitha sister like ಕೊಡಿ ಒಂದು. Thank you Kavitha sister. Bhagya sister, Bhagya sister, ಆ ಥರ ಸೂಪರ್ ಸಪೋರ್ಟ್ ಅಂತ ಹಾಕ್ಬೇಡಿ. ಅದನ್ನು ನೀವು ತುಂಬ ಸಲ ಹಾಕಿದ್ರೆ ಅಂದರೆ ನಿಮ್ಮವೇ ಏನೋ ಲೆಸ್ ಆಗುತ್ತಂತೆ ನೋಡಿ. ಅದಕ್ಕೆ ಆ ಥರ ಹಾಕ್ಬೇಡಿ, ಬೇರೆ ಬೇರೆ ಏನಾದರೂ ಒಂದು ಸುಮ್ಮನೆ ಮೆಸೇಜ್ ಹಾಕಿ ಅಷ್ಟೆ. ಹೇಳಿದರು, ನಾನು ಹೇಳ್ದು. ಸೂಪರ್ ಅಷ್ಟು ಹಾಕಿದ್ರೆ ಪರವಾಗಿಲ್ಲಂತೆ, ಸೂಪರ್ ಸಪೋರ್ಟ್ ಹಾಕಿದರೆ ಏನೋ ಲೆಸ್ ಆಗುತ್ತೆ ಅಂತ ಹೇಳಿದರು. ನಿಮಗೆ ನನ್ನ ಮೇಲೆ ಕೋಪ ಇದ್ದರೆ ಹೇಳಿಬಿಡಿ, ಯಾಕೆ ನೀವು ನನ್ನ ಲೈವ್ಗೆ ಬರೋ? ಅಯ್ಯೋ ಸಿಸ್, ಭಾಗ್ಯ ಸಿಸ್, ನಾನು ಬರ್ತಿದ್ದೆ. ನನಗೇನಾಗ್ಬಿಟ್ಟಿದೆ ಅಂದರೆ 2 ಮಂತ್ಸ್ ಜಾಬಿಗೆ ಲೀವ್ ಹಾಕ್ಬಿಟ್ಟಿದ್ದೆ. ಈಗ ಬಂದಿದ್ದೀನಿ, ಕಂಟಿನ್ಯೂ ಕ್ಲಾಸ್ ಆಗ್ತಾ ಇದ್ದಾವೆ. ಹಾಗಾಗಿ ನನಗೆ ಟೈಮೇ ಸಾಕಾಗಲ್ಲ. ಬೆಳಗ್ಗೆ ಎದ್ದು ಹೋದೆ ಅಂದರೆ ಈಗ ಜಸ್ಟ್ ಬಂದಿದ್ದೀನಿ, ಇನ್ನೂ ಫ್ರೆಶಪ್ಪು ಆಗಿಲ್ಲ. ಹಾಗೆ ಸ್ವಲ್ಪ ಲೈವ್ ಮಾಡಿಬಿಟ್ಟು ಆಮೇಲೆ ಫ್ರೆಶಪ್ ಆಗೋಣ ಅಂತ ಕೂತ್ಕೊಂಡಿದ್ದೀನಿ. ಸಾರಿ ಸಿಸ್, ನನಗೆ ಲೈವ್ ಟೈಮ್ ಹೇಳಿ, ಸ್ವಲ್ಪ ಹೊತ್ತಾದರೂ ಬಂದು ಸಪೋರ್ಟ್ ಮಾಡಿ ಹೋಗ್ತೀನಿ. ಭಾಗ್ಯ ಸಿಸ್, ಬರ್ಕೋತೀನಿ ಒಂದೇ ಸೆಕೆಂಡು. ನಿಮ್ಮ ಲೈವ್ ಟೈಮಿಂಗ್ ಹೇಳ್ಬಿಡಿ ಭಾಗ್ಯ ಸಿಸ್.
ಲೈವ್ ಟೈಮಿಂಗ್ ಹೇಳಿ ಭಾಗ್ಯ ಸಿಸ್ ನಿಮ್ಮದು. ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ. Super. Bhargavi hi sis, hi. ನಿಮಗೆ ಬ್ಲೂ ಕೊಡ್ತೀನಿ, ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಸಿಸ್. ಭಾರ್ಗವಿ ಸಿಸ್ ಲೈಕ್ ಕೊಡಿ. ನಿಮ್ಮನ್ನು ಎಲ್ಲೋ ನೋಡಿದ್ದೇನಲ್ವಾ? ಎಲ್ಲಿ ನೋಡಿದ್ದೀರಾ ಭಾಗ್ಯ ಸಿಸ್ ನನ್ನನ್ನು? ಎಲ್ಲಿ ಎಲ್ಲಿ ಎಲ್ಲಿ? ಹಾಯ್ ಭಾಗ್ಯ ಸಿಕ್ಸ್ ಅಂತಿದ್ದಾರೆ. ಜೈ ಶ್ರೀರಾಮ್ ಅಂತಿದ್ದಾರೆ ಭಾಗ್ಯ ಸಿಸ್ಸು. 8 ಗಂಟೆಗೆ ಲೈವ್ ಇದೆ, ಬನ್ನಿ. ಓಕೆ ಓಕೆ ಸಿಸ್, ಈಗ 8 ಗಂಟೆ ಅಲ್ವಾ? ಬರ್ಕೊಂಡೇ ಬಿಡ್ತೀನಿ ಅತ್. ನಮಗೆ ಒಂದು 2 ತಿಂಗಳು ಮನೇಲಿದ್ದೆ, ಹಾಗಾಗಿ ಬರ್ತಿದ್ದೆ ಲೈವಿಗೆ. ಇವಾಗ ಏನಾಗ್ಬಿಟ್ಟಿದೆ ಅಂದರೆ ಜಾಬ್ ಹೋಗಕತ್ಬಿಟ್ಟೆ, ಮತ್ತೆ ಅದೇ ಪ್ರಾಬ್ಲಮ್ ಆಗ್ತಾ ಇದ್ದಿದ್ದು. 8 ಗಂಟೆಗೆ ಬರ್ತೀನಿ ಬರ್ತೀನಿ, ಹಾಗೆ ಎಲ್ಲರಿಗೂ ಹೇಳ್ತೀನಿ. ಭಾರ್ಗವಿ ಸಿಸ್ ನಿಮಗೆ ಇದನ್ನು ಕೊಟ್ಟಿದ್ದೀನಿ ನೋಡಿ, ಬ್ಲೂ ಕೊಟ್ಟಿದ್ದೀನಿ. ಯಾರೆಲ್ಲ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ, ಯಾರೆಲ್ಲ ಒಬ್ರ ಮನೆಗೆ ಒಬ್ಬರು ಹೋಗಿಲ್ಲ ಹೋಗಿ. ಕವಿತಾ ಸಿಸ್ಟರ್ ನೋಡಿ, ನೀವು ಯಾರಿಗಾರ ಭಾಗ್ಯ ಸಿಸ್ಟರ್ ಮನೆಗೆ ಹೋಗಿಲ್ಲ ಅಂದರೆ ಹೋಗಿ. ಭಾರ್ಗವಿ ಅವರು ಹೊಸ್ತಾ ಬಂದಿದ್ದಾರೆ. ಯಾರೆಲ್ಲ ಇದ್ದೀರಾ ಒಬ್ರಿಗೊಬ್ರು ಕನೆಕ್ಟ್ ಆಗಿ. ಅಮ್ಮ ಒಂದೇ ನಿಮಿಷ. ಓಕೆ ಓಕೆ, ಇನ್ನು ಎಸ್ ಕ್ವಿಜಿನ್ ಸಿಸ್ಟರ್ ಬಂದಿದ್ದಾರೆ, ಕಿಚನ್ ಅವ್ರು ಬಂದಿದ್ದಾರೆ. ಅವ್ರಿಗೂ ನಾನು ಬ್ಲೂ ಕೊಟ್ಟಿದ್ದೀನಿ ಅಂದ್ಕೊಂಡಿದ್ದೀನಿ. ಸೊ ಅವ್ರಿಗೂ ಇದು ಕನೆಕ್ಟ್ ಆಗಿ ಕ್ವಿಜಿನ್ ಅವ್ರಿಗೆ. ಕವಿತಾ ಸಿಸ್ಟರ್ ಹಾಯ್ ಕಿಚನ್ ಅವರೇ ಅಂತಿದ್ದಾರೆ ನೋಡಿ. ಕವಿತಾ ಇವರು ಕವಿತಾ ಸಿಸ್ಟರ್ ಹೇಳ್ತಾ ಇದ್ದಾರೆ ಗಿಫ್ಟ್ ಕೊಡಿ ಅಂತ. ಯಾರು ಕೇಳ್ತಾ ಇದ್ದೀರಾ? ಮತ್ತು ನನಗೆ ಯಾರೆಲ್ಲ ಕನೆಕ್ಟ್ ಆಗಿಲ್ಲ ಆಗಿ ನಾ ಕೊಡ್ತೀನಿ.
ಆಲ್ಮೋಸ್ಟ್ ಅಲ್ಲೂ ಇದನ್ನು ಕೊಟ್ಟಿದ್ದೀನಿ ಅನಿಸುತ್ತೆ ನಾನು. ಒಂದೇ ನಿಮಿಷ ಕೊಡ್ತೀನಿ, ಏನೋ ಕನ್ಫ್ಯೂಸ್ ಆಗ್ತಾಯಿದ್ದು. ಓಕೆ ಸಿಸ್ಟರ್, ಕೊಟ್ಟೆ. ಮತ್ತೆ ತಡ್ರಿ. 8 ಗಂಟೆಗೆ ಲೈವ್ ಇದೆ ಬನ್ನಿ ಅಂತ ಹೇಳ್ತಿದ್ದಾರೆ. ಬನ್ನಿ ಅಂತ ಹೇಳ್ತಾನೆ, ಬನ್ನಿ ಮರಿಬೇಡಿ ಅಂತ ಹೇಳ್ತಿದ್ದಾರೆ. ಭಾಗ್ಯ ಸಿಸ್ಟರ್ ಹಾಯ್ ಅಂತ. ಪಲ್ಲವಿ ಸಿಸ್ಟರ್ ಬಂದರು, ಹಾಯ್ ಸಿಸ್ಟರ್ ಅಂತ ಹೇಳ್ಬಿಟ್ಟು. Hi Pallavi sister. Pallavi sister, ನಿಮಗೂ ಏನಂದರೆ ನಾನು ಇದನ್ನು ಕೊಡ್ತಾ ಇದ್ದೆ ನೋಡಿ, ಬ್ಲೂ ಕೊಡ್ತಾ ಇದ್ದೀನಿ. ಹಾಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ sister. Please support me all ಅಂತ ಇದ್ದಾರೆ. ಪಲ್ಲವಿ ಸಿಸ್ಟರ್ಗೆ ಯಾರ್ಯಾರೆಲ್ಲ ಲೈಕ್ ಇದನ್ನು ಕೊಟ್ಟಿಲ್ಲ, ಕನೆಕ್ಟ್ ಆಗಿಲ್ಲ, ಆಗಿ. ಬ್ಲೂ ಮೀ ಅಂತ ಕೊಟ್ಟಿದ್ದೀನಿ ನೋಡಿ ಸಿಸ್ಟರ್. ಭಾಗ್ಯ ಸಿಸ್ಟರ್, ನಿಮಗೆ ನನ್ನ ಮೇಲೆ ಕೋಪ ಇದ್ದರೆ ಹೇಳಿಬಿಡಿ, ಯಾಕೆ ನೀವು ನನ್ನ ಲೈವ್ ಬಂದಿಲ್ಲ? ಸಾರಿ ಸಿಸ್ಟರ್, ನಾನು ಬರ್ತೀನಿ, ಇವತ್ತು ಬರ್ತೀನಿ, 100% ಬರ್ತೀನಿ. ನೋಡಿ ಕವಿತಾ ಸಿಸ್ಟರ್, ಕ್ವಿಸಿನ್ ಅವರು ಕಿಚನ್ನು ಗಿಫ್ಟ್ ಡನ್ ಅಂತ ಇದ್ದಾರೆ. ನೀವು ಕಿಚನ್ ಅವರೇ, ನೀವು ಗಿಫ್ಟ್ ಅವ್ರಿಗೆ ಕೊಟ್ಬಿಡಿ. Pallavi sister please support me all ಅಂತ ಇದ್ದಾರೆ. ಪಲ್ಲವಿ ಸಿಸ್ಟರ್ಗೆ ಎಲ್ಲರೂ ಇದು ಆಗಿ ಸಪೋರ್ಟ್ ಮಾಡಿ. ಪಲ್ಲವಿ ಸಿಸ್ಟರ್ಗೆ ಕೊಡಿ, ಎಲ್ಲರೂ ಕನೆಕ್ಟ್ ಆಗಿ ಅವರು ರಿಟರ್ನ್ ಮಾಡಿ. ಪಲ್ಲವಿ ಸಿಸ್ಟರ್ ಒಂದು ಮೆಸೇಜ್ ಹಾಕಿ ನೋಡೋಣ, ಬ್ಲೂ ಕೊಟ್ಟಿದ್ದೀನಿಲ್ಲ ಅಂತ ಗೊತ್ತಾಗುತ್ತಾ? ಪಲ್ಲವಿ ಸಿಸ್ಟರ್ ಲೈಕ್ ಡನ್ ಮಾಡಿಲ್ಲ ಅಂದರೆ ಲೈಕ್ ಡನ್ ಮಾಡಿ. ಯಾರೆಲ್ಲ ಹೈಡಲ್ಲಿದ್ದೀರಾ ಕಮೆಂಟ್ ಹಾಕಿ. ಸಾರಿನಾ, ಕೆಲವೊಂದು ಮಿಸ್ ಆದವು ಮೆಸೇಜು. ಟೀ ಕಾಫಿ ಆಯಿತಾ ಅಂತ ಕೇಳಿದ್ದಾರೆ ಭಾಗ್ಯ ಸಿಸ್ಟರು. ಸಾರಿ ಸಿಸ್ಟರ್, ನಾನು ಸ್ವಲ್ಪ ಜಂಪ್ ಆಯ್ತದು. ನನಗೆ ಬಂದಿರೋದು ಇವಾಗ ಸ್ವಲ್ಪ ಹೊತ್ತಾಯ್ತು ಅಷ್ಟೇ ಆಫೀಸಿಂದ. ಸೊ ಇನ್ನೂ ಆಗಿಲ್ಲ, ಡೈರೆಕ್ಟ್ ಊಟನೇ ಮಾಡ್ತೀನಿ. ಪಲ್ಲವಿ ಸಿಸ್ಟರ್ ಇದ್ದೀರಾ? ಯಾರೆಲ್ಲ ಇದ್ದೀರಾ ಹೈಡಲ್ಲಿ ಕಮೆಂಟ್ ಮಾಡಿ. ಹಾಗೆ ಒಬ್ಬರು ಮನೆಗೆ ಒಬ್ಬರು ಹೋಗಿ ಬನ್ನಿ. ಯಾರೆಲ್ಲ ಇದ್ದೀರಾ ಹೈಡಲ್ಲಿ? ಇನ್ನೂ ಇಬ್ಬರು ಜನ ಇದ್ದಾರೆ. ಯಾರಿದ್ದೀರಾ ಕಮೆಂಟ್ ಮಾಡಿ.